ಸರ್, ಸ್ವಲ್ಪ ಈಗ ಬನ್ನಿ ಸರ್. ಸ್ವಲ್ಪ ಹಿಂದಕ್ಕೆ ಹೋಗಿ, ಸ್ವಲ್ಪ ಹಿಂದಕ್ಕೆ ಹೋಗಿ ಮಾ. ಪ್ರದಕ್ಷಿಣೆ ಮಾಡೋದು ದಾರಿ ಬಿಡಿ.
ಸ್ವಲ್ಪ ದಯವಿಟ್ಟು.
ಶ್ರೀರಾಘವೇಂದ್ರ ಶ್ರೀಪಾದಕಂಜ ನಿಷೇವಣಾಲಬ್ಧ ಸಮಸ್ತ ಸಂಪತೆ ದೇವಸ್ವಭಾವೋ ದಿವ್ಯಸ್ವಭಾವೋ ಮಿಷ್ಟಪ್ರದೋ
ಮಹೋತ್ಸವವಾದ ಈ ಪರ್ವಕಾಲದಲ್ಲಿ ಶ್ರೀಮದ್ ರಾಘವೇಂದ್ರ ತೀರ್ಥ ಶ್ರೀಪಾದ ಪದ್ಮಗಳಿಗೆ ವರ್ಧಂತಿಯ ಅನಂತ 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 ಭಕ್ತಿ ಕೋಟಿ ನಮಸ್ಕಾರಗಳನ್ನು ಪ್ರಾರ್ಥನೆಯನ್ನು ಮಾಡ್ತಾ, ನಮ್ಮೆಲ್ಲರಿಗೂ ಕೂಡ ಧನ್ವಂತರಿಯಂತೆ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು. ನಾವು ಧನ್ವಂತರಿಯನ್ನ ಎಷ್ಟು ಬಾರಿ ಸ್ಮರಣೆ ಮಾಡ್ತೀವೋ ಗೊತ್ತಿಲ್ಲ, ಆದರೆ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಅಷ್ಟು ಬಾರಿ ನಾವು ಸ್ಮರಣೆಯನ್ನ ಮಾಡ್ತೇವೆ. ಶ್ರೀಪಾದರಾಜರು, ವಾದಿರಾಜರು, ವ್ಯಾಸರಾಜರು, ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು, ರಘುತ್ತಮ ತೀರ್ಥರು, ಈ ಎಲ್ಲ ಮಹನೀಯರ ಸ್ಮರಣೆಯನ್ನ ಮಾಡಿದರೇ ನಮ್ಮಲ್ಲಿ ಅನ್ನದ ಒಂದು ಅಗಳು ಹೊಟ್ಟೆಗೆ ಹೋಗಿ ಅದು ಸಾತ್ವಿಕವಾದ ಗುಣಗಳನ್ನು ತಂದುಕೊಡತ್ತೆ ಅಂತ ಪುರಂದರದಾಸರು ಅವರ ಕೀರ್ತನೆಯಲ್ಲಿ ಹೇಳ್ತಾರೆ.
ಅಂತಹ ಶ್ರೀಮದ್ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ವೈಭವವನ್ನ ಏನನ್ನು ಹೇಳಬೇಕು? ಯಾಕೆ ಅಂದ್ರೆ ಅವರು ಬಾಹ್ಲೀಕ ರಾಜನಾಗಿದ್ದಾಗ ಪರಮಾತ್ಮನನ್ನ ಅನನ್ಯವಾಗಿರ್ತಕ್ಕಂತಹ ಭಕ್ತಿಯನ್ನು ಮಾಡಿದರು. ಪ್ರಹ್ಲಾದರಾಜರಿದ್ದಾಗಲೂ ಕೂಡ ಭಗವಂತನನ್ನ ಯಾವ ರೀತಿಯಾಗಿ ಭಕ್ತಿಯನ್ನ ಮಾಡಿದರು ಅಂತ ಏನ್ ಹೇಳಬೇಕಾಗಿಲ್ಲ. ಇನ್ನು ವ್ಯಾಸರಾಜರಿದ್ದಾಗ ಭಗವಂತನ ಶಾಸ್ತ್ರವನ್ನ ಬರೆದು ತತ್ವಜ್ಞಾನದ ಉಪದೇಶವನ್ನ ಜಗತ್ತಿಗೆ ಕೊಟ್ಟು ಅನೇಕವಾದ ಮಾಡಿ ಅನುಗ್ರಹವನ್ನ ಮಾಡಿದ್ದಾರೆ. ಇನ್ನು ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು ತತ್ವಜ್ಞಾನವನ್ನು ಕೊಟ್ಟಿದ್ದಾರೆ. ನರಸಿಂಹ ಮಂತ್ರವನ್ನ ಜನಗಳಿಗೋಸ್ಕರ, ತಮ್ಮ ದೇಹದಗೋಸ್ಕರ ಅಲ್ಲ, ತಮ್ಮ ಬುದ್ಧಿಗೋಸ್ಕರ ಅಲ್ಲ, ತಮಗೇನೋ ಸಾಧನೆ ಮಾಡಬೇಕಾಗಿದೆ ಅಥವಾ ಏನನ್ನಾದರೂ ತೆಗೆದುಕೊಳ್ಳಬೇಕಾಗಿದೆ, ಪರಮಾತ್ಮ ನನ್ನ ಮೇಲೆ ಸಂತುಷ್ಟನಾಗಲಿ ಅಂತ ಜಪವನ್ನ ಮಾಡಿದ್ದಲ್ಲ. ನಮ್ಮ ಕರ್ಮಭೂಮಿ ಈ ಭಾರತ ಭೂಮಿಯಲ್ಲಿ ಇರುವಂತಹ ಏನೇನು ಜನರಿದ್ದಾರೋ, ಜಾತಿ ಪಂಗಡ, ಯಾವ ದೇಹ, ಯಾವ ಸಂಸ್ಕಾರ, ಏನು ಮಾಡ್ತಾನೆ, ಅವನು ಹುಚ್ಚನೋ ತಿಗಡನೋ ಮಳ್ಳನೋ, ಅವನೇನೇ ಇರಲಿ, ಅವನಿಗೆ ಅನುಗ್ರಹವನ್ನು ಮಾಡಿದರು ಶ್ರೀಮದ್ ರಾಘವೇಂದ್ರ ಶ್ರೀಪಾದಂಗಳವರು. ಅಂತಹ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ಪ್ರಹ್ಲಾದರಾಜರಾಗಿದ್ದಾಗ ಯಾವ ರೀತಿಯಾಗಿರ್ತಕ್ಕಂತಹ ಭಕ್ತಿಯನ್ನ ಮಾಡಿದರು ಅಂತ ಭಾಗವತದ ತೃತೀಯ ಸ್ಕಂದದಲ್ಲಿ ನಾವು ಕೇಳ್ಕೊಳ್ಬೇಕು.
ಬಿಡಬಾರ್ದು, ರಾಯರಿಗೆ ಶಿಕ್ಷೆ ಆಗೋದಿದು, ಬಿಡದೇ ಇದ್ರೂ ಪರವಾಗಿಲ್ಲ.